ಸರ್ ಚಿಂತಾಮಣಿಯಲ್ಲಿ ಬಹಳ ದಿನಗಳಿಂದ ಒಂದು ಹನ್ನೊಂದು ದಿವಸದಿಂದ ಒಂದು ಪ್ರತಿಭಟನೆ ಮಾಡ್ತಾ ಇರ್ತಾರೆ ಅಂಬೇಡ್ಕರ್ ವಿಚಾರಕ್ಕೂ ಬಾಲ್ಕರ ಶಾಲೆಯಲ್ಲಿ ಪ್ರತಿಷ್ಠಾಪನೆಗೆ ಅಲ್ಲಿ ಒಂದು ಪೆಂಡಲನ್ನು ಮುಚ್ಚಾಕಿರ್ತಾರೆ ಅಂತೇಳಿ ಅದೇ ಸಂಸದರು ಸಹ ಅಲ್ಲಿಗೆ ಬಂದು ಕೂತು ಪ್ರತಿಭಟನೆ ಮಾಡಿರ್ತಾರೆ ಅದ್ರ ಬಗ್ಗೆ ತಮ್ಮ ಈಗ ಇದೀಗ ಇವತ್ತಾನೇ ನನಗೆ ಮಾಹಿತಿ ಬಂತು ಅವರು ಪ್ರತಿಭಟನೆಯನ್ನು ಹಿಂದೆ ತಗೊಂಡಿದ್ದಾರೆ ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಭವನ ಭಾಳ ಹಿಂದಿನಿಂದ ಹೃದಯ ಭಾಗದಲ್ಲಿ ಮಾಡಬೇಕು ಅಂತಕ್ಕಂಥದ್ದಕ್ಕೆ ನಾನೇ ಅದಕ್ಕೆ ಹೆಚ್ಚು ಅದಕ್ಕೆ ಮಾಡಿದೆ ನಾವು ಜಾಗನೂ ನಾನೇ ನಿಗದಿ ಮಾಡಿದ್ದು ಊರ ಮಧ್ಯದಲ್ಲಿ ನಾನು ಮುನ್ಸಿಪಾಲ್ಟಿಯಲ್ಲಿ ಅದನ್ನು ಮಾಡಿಸೋಣ ಅಂತ ನಾನು ಯೋಜನೆ ಮಾಡಿದ್ದೆ ಸಾವಿರದ ಮುನ್ನೂರು ಜನ ಕೂರುವಂಥದ್ದು ಭಾಳ ಸುಸಜ್ಜಿತವಾಗಿ ಕಾರಣ ಇಷ್ಟೇ ಸೋಷಿಯಲ್ ವೆಲ್ಫೇರಲ್ಲಿ ಅಂಬೇಡ್ಕರ್ ಭವನಕ್ಕೆ ಆ ಸಂದರ್ಭದಲ್ಲಿ ಎರಡು ಸಾವಿರದ ಐದು ಆರನಲ್ಲಿ ಬರೀ ಐದು ಲಕ್ಷ ಆಯಿತು ತಾಲೂಕು ಕೊಟ್ಟಿದ್ದು ನಂತರ ಇಪ್ಪತ್ತೈದು ಲಕ್ಷ ಆಯಿತು ನಂತರ ಐವತ್ತಾಯಿತು ಆಮೇಲೆ ಒಂದು ಕೋಟಿ ಆಯಿತು ಈಗ ಎರಡು ಕೋಟಿ ಒಂದು ತಾಲೂಕು ಕೊಟ್ಟಿದ್ದು ನಾನು ಎರಡು ಸಾವಿರದ ಹದಿಮೂರಲ್ಲಿ ನಾನು ಆ ಎರಡು ಸಾವಿರದ ಹನ್ನೆರಡರಲ್ಲಿ ವಿನ್ಯಾಸ ಮಾಡಿಸಿ ಅಂಬೇಡ್ಕರ್ ಕಲಾಭವನ ಅಂಥೇಳಿ ಮುನ್ಸಿಪಾಲ್ಟಿಯಿಂದ ಮಾಡಿಸೋಣ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಅಷ್ಟು ದುಡ್ಡು ಕೊಡೋಲ್ಲ ಸುಮಾರು ಎಂಟೊಂಬತ್ತು ಕೋಟಿಗೆ ನಾನು ಪ್ಲ್ಯಾನ್ ಮಾಡಿಸಿ ಆದರೆ ಅಲ್ಲಿ ನಮ್ಮ ಸ್ನೇಹಿತರೆಲ್ಲ ಕೆಲವರು ಅದನ್ನು ತಪ್ಪಾಗಿ ಇದು ಮಾಡಿಕೊಂಡು ನನ್ನ ವಿರುದ್ಧವಾಗಿ ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ತು ಆಯಿತು ನಾವು ಚುನಾವಣೆಯಲ್ಲಿ ನಾವು ಸೋತಿದ್ವಿ ನಂತರ ಬಂದಂಥವರು ಅದೇ ಜಾಗದಲ್ಲಿ ಅಂಬೇಡ್ಕರ್ ಭವನ ಆ ಜಾಗವನ್ನು ಸೋಷಿಯಲ್ ವೆಲ್ಫೇರ್ ಕೊಟ್ಟು ಎರಡು ಕೋಟಿ ಇದ್ದ ಜೊತೆಗೆ ಅದನ್ನು ಎರಡು ಮೂರು ಕೋಟಿಗೆ ಪ್ಲ್ಯಾನ್ ಮಾಡಿಬಿಟ್ಟು ಅದನ್ನು ಕಟ್ಟಿರುವಂಥದ್ದು ಅದು ಪ ಪೂರ್ಣ ಆಗಿತ್ತು ಸ್ವಲ್ಪ ಅದು ಯಾವ ರೀತಿ ಇದೆ ಅನ್ನೋದನ್ನು ನೀವೆಲ್ಲ ನೋಡ್ಬೋದು ಈಗಲೂ ಇದೆ ನಾನು ಹತ್ತು ವರ್ಷಗಳ ನಂತರ ಹತ್ತು ವರ್ಷ ಆದರೂ ಪೂರ್ಣ ಆಗಲಿಲ್ಲ ನಾನು ಕನಸು ಏನಿತ್ತು ಆ ಕನಸು ಈಡೇರಿಸ್ತಕ್ಕಂಥದ್ದು ಯಾಕಂದರೆ ಏನಾದರೂ ಒಂದು ಯೋಚನೆ ಮಾಡಿದ್ರೆ ನಾನು ಅದನ್ನು ಮಾಡೋದು ಬಿಡೋಲ್ಲ ಅದನ್ನು ಮಾಡಬೇಕು ಅಂಥೇಳಿ ನಾನು ಸುಮಾರು ನಾನು ಮಂತ್ರಿ ಆದಾಗಿಂದ ಸತತವಾಗಿ ಅದಕ್ಕೆ ಮರುವಿನ್ಯಾಸ ಮಾಡಿಸಿದೆ ಇರುವಂಥದ್ದನ್ನು ಯಾಕಂದರೆ ಪೂರ್ತಿ ತಳ್ಳಕ್ಕಾಗಲ್ಲ ಇರುವಂಥದಲ್ಲೇ ಮಾರ್ಪಾಡು ಮಾಡಿ ಮಾಡಬೇಕು ಅದನ್ನು ಮಾಡುವಂಥದ್ದಕ್ಕೆ ಮಾಡಿ ನಾನು ಒಂಬತ್ತು ಕೋಟಿ ಹೆಚ್ಚುವರಿ ಅನುದಾನ ಇಡೀ ರಾಜ್ಯದಲ್ಲಿ ಯಾರಿಗೂ ಆ ಥರ ಹೆಚ್ಚುವರಿ ಅನುದಾನ ಕೊಟ್ಟಿಲ್ಲ ಅದನ್ನು ತಗೊಂಡು ಬಂದು ಇನ್ನೂ ಅದಕ್ಕಿಂತ ಮೂರು ಕೋಟಿ ಬೇಕು ಹೆಚ್ಚುವರಿ ಇತ್ತ ಇತ್ತೀಚೆಗೆ ನಾನು ನಮ್ಮ ಎಲ್ಲ ದಲಿತ ಮುಖಂಡರನ್ನ ಕರೆಸಿ ಏನು ನಾನು ಹಿಂದೆ ವಿನ್ಯಾಸ ಮಾಡಿಸಿದ್ದೆ ಎಲ್ಲ ದಾಖಲೆ ಸಮೇತ ಅವರು ತೋರಿಸಿ ಈಗ ಕೆಲಸ ಕೂಡ ಭಾರತದಿಂದ ಇದೆ ಅಲ್ಲಿ ಅಂಬೇಡ್ಕರ್ ಅವರ ಪುತ್ಲಿ ಇರೋವಂಥದ್ರ ಬಗ್ಗೆ ಕೂಡ ಚರ್ಚೆ ಆಗಿತ್ತು ಇಲ್ಲಿ ಈ ಪ್ರಾತ್ ಈ ಪ್ರಾಥಮಿಕ ಶಾಲೆ ವಿಚಾರದಲ್ಲಿ ಬಂದಾಗ ಇಲ್ಲಿ ಒಬ್ಬರು ಅವರು ಎನ್ ಜಿ ಒ ಅವರು ನಾವು ಅಭಿವೃದ್ಧಿ ಮಾಡ್ತೀವಿ ಶಾಲೆ ಕ್ಲಾಸ್ ರೂಮ್ ಎಲ್ಲ ಮಾಡ್ತೀವಿ ಅಂಥೇಳಿ ಸುಮಾರು ಎರಡು ಎರಡೂವರೆ ಹಿಂದೆ ಅವರು ಒಂದು ಎಮ್ ಒ ಯು ಮಾಡಿಕೊಡ್ತಾರೆ ಆ ಸಂದರ್ಭದಲ್ಲಿ ಅವರು ಕ್ಲಾಸ್ ರೂಮ್ ರಿಪೇರಿ ಜೊತೆಗೆ ಅಲ್ಲಿ ಅಂಬೇಡ್ಕರು ಪುತ್ಲಿ ಇಡ್ತೀವಿ ಏನೋ ಅವರು ಮಾಡ್ಕೊಂಡಿದ್ದಾರೆ ಅದಕ್ಕೆ ಅವರು ಹೆಡ್ ಮಾಸ್ಟರ್ ಅಪ್ರೂವಲ್ ಕೊಟ್ಟಿದ್ದಾರೆ ಡಿ ಡಿ ಪಿ ಆಗ್ಬೋದು ಇನ್ನು ಈ ಸರ್ಕಾರದಲ್ಲಿ ಯಾರ್ದು ಅನುಮತಿ ಇಲ್ಲ ಇದು ನಾವು ಯಾರು ಒಂದು ವರ್ಷದಿಂದ ನಾನು ಮಂತ್ರಿ ಆದಮೇಲೆ ನಾನು ಅದು ಏನು ಮಾಡಿದ್ರಿ ಏನು ಅಂತ ನಾನು ಕೇಳೋಕ್ಕೂ ಹೋಗಿಲ್ಲ ಇತ್ತೀಚೆಗೆ ಒಂದು ನಾಲ್ಕು ತಿಂಗಳಿಂದ ನನ್ನ ಹತ್ರ ಬಂದು ಈ ರೀತಿ ಕ್ಲಾಸ್ ರೂಮ್ ಎಲ್ಲ ಮಾಡಿದ್ದೀವಿ ಅಂಬೇಡ್ಕರ್ ಪುತ್ಲಿ ಇಡಬೇಕು ಪವನ್ ಕಲ್ಯಾಣನ ಕರಿಬೇಕು ಯಾರು ಪವನ್ ಕಲ್ಯಾಣ್ ಯಾವ ಯಾವ ಹಾಂ ನಾನು ಹೇಳಿದೆ ಪವನ್ ಕಲ್ಯಾಣ್ ಅವ್ರಿಗೂ ಏನು ಸಂಬಂಧ ಕರ್ನಾಟಕಕ್ಕೆ ಕೇಂದ್ರ ಮಂತ್ರಿ ಆದರೆ ಕರಿಬಹುದು ಅವರು ಆ ಒಂದು ರಾಜ್ಯದ ಉಪಮುಖ್ಯಮಂತ್ರಿ ನೀವು ಕರೆಯೋದಾದರೆ ಖಾಸಗಿ ಕಾರ್ಯಕ್ರಮ ಕರ್ಕೊಂಡು ಮಾಡ್ಕೊಂಡು ಸ್ಟೇಡಿಯಮಲ್ಲಿ ಕರಿಬೇಕು ಮಾಡಬೇಕು ಅಂತ ಅಂಬೇಡ್ಕರ್ ಪುತ್ಲಿ ಇಡಬೇಕು ನಾನು ಹೇಳಿದ ಈ ಥರ ಅಂಬೇಡ್ಕರ್ ಪುತ್ಲಿ ಪಕ್ಕದಲ್ಲೇ ರೋಡ್ ಈ ಕಡೆಗೆ ಗಾಂಧಿ ಇದು ನಮ್ಮ ಅಂಬೇಡ್ಕರ್ ಭವನ ಇದ್ದೀವಿ ಅಲ್ಲಿ ಇಡ್ತಾ ಇದ್ದೀವಿ ಈಗ ನೀವು ಇಡಬೇಕಾದ್ರೆ ಇವತ್ತು ನಾವು ಅಲ್ಲಿ ಅನುಮತಿ ತೊಗೊಂಡೇ ಇಡಬೇಕು ಸರ್ಕಾರದಲ್ಲಿ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಆರ್ಡರ್ಸ್ ಇವೆಲ್ಲ ಭಾಳಷ್ಟು ಆಗಿರೋದ್ರಿಂದ ಆಗಿದೆ ಅದಕ್ಕೆ ನಾವು ಪರ್ಮಿಷನ್ ತೊಗೊಂಡು ಇಡಬೇಕು ನೀವು ಪರ್ ಆ ಥರ ಇಡಬೇಕು ಹೇಳೋಕೆ ಬಂದರೆ ಹಂಗೆ ಹೇಳೋಕ್ಕೆ ಬರಲ್ಲ ಪರ್ಮಿಷನ್ ತೊಗೊಂಡು ಇಡಬೇಕು ಅಂತ ಹೇಳಿದೆ ಅವರು ಬೇರೆ ಬೇರೆ ರೀತಿಯಲ್ಲಿ ಹೋಗಿ ಮಹದೇವಪ್ಪ ಅವ್ರ ಹತ್ರ ಹೋದರು ಎಲ್ಲ ಹತ್ರ ಹೋದ್ರೆ ಮಹದೇವಪ್ಪ ಅವರು ನಾನು ಕೇಳಿದ್ರು ನಾನು ಇರ್ತಕ್ಕಂಥ ವಿಚಾರ ಹೇಳಿದೆ ಅವ್ರಿಗೆ ಈ ಥರ ಇದೆ ಸರ್ ಆಯಿತು ಅಂತ ಅವರು ಸುಮ್ಮನೆ ಆದರು ನಮ್ಮ ಸಮಾಜ ಕಲ್ಯಾಣ ಸಚಿವರು ನಂತರ ಏಕಾಏಕಿ ಅವರು ಯಾರೋ ಒಬ್ಬರು ಆನೆ ಕಲ್ಲವ್ರನ್ನ ಕರ್ಕೊಂಡ್ಬಂದು ರಾತ್ರೋರಾತ್ರಿ ಮಧ್ಯರಾತ್ರಿಯಲ್ಲಿ ತಂದು ಒಂದು ಪುತ್ಲಿ ಇಟ್ಟಿದ್ದರು ನನಗೆ ನಿನ್ನೆ ಮೊನ್ನೆವರೆಗೂ ಗೊತ್ತಿರಲಿಲ್ಲ ಅದು ಫೈಬರ್ದು ಕ್ಲಾಸ್ಟ್ ಆಫ್ ಪ್ಯಾರಿಸ್ದು ಪುತ್ಲಿ ಅಂತೇಳಿ ಚಿಕ್ಕದಾಗೇನೋ ಮಾಡಿ ಇವರು ಇಟ್ಬಿಟ್ಟಿದ್ದಾರೆ ಇಟ್ಟಾಗ ಅಲ್ಲಿ ಜಿಲ್ಲಾಡಳಿತ ಏನು ಮಾಡ್ತೋ ಅನುಮತಿ ಇಲ್ದಿರ ಇದೆ ಅಂಥೇಳಿ ಅವರು ಅದಕ್ಕೆ ಬಟ್ಟೆ ಸುತ್ತಿದ್ದಾರೆ ಬಟ್ಟೆ ಸುತ್ತಿಬಿಟ್ಟು ಯಾಕಂದರೆ ಅನುಮತಿ ಬೇಕು ಅಂಥೇಳಿ ಕಾನೂನು ಬಾಹಿರವಾಗಿ ಇಟ್ಟಿದ್ದೀರ ಅಂತ ಸುತ್ತಿದ್ದಾರೆ ಸೊ ಇದು ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಇದು ಹಿಂದ್ಗಡೆ ರಾಜಕೀಯ ಪಿತುವರಿ ಇತ್ತು ರಾಜಕೀಯ ಇಟ್ಕೊಂಡು ಇದು ಅಂಬೇಡ್ಕರ್ ಭವನ ನಾನು ಫೆಬ್ರವರಿಯಲ್ಲಿ ಇದನ್ನು ಒಂಬತ್ತು ಕೋಟಿ ಮಂಜೂರು ಮಾಡಿಸಿದ್ದು ಆವಾಗ ಈ ವಿಷಯ ಇರಲಿಲ್ಲ ಈ ವಿಷಯ ಯಾವುದು ಇರಲಿಲ್ಲ ನಂತರ ಬರ್ತಾ ಬರ್ತಾ ಏನಾಯಿತು ಈ ಒಂಬ ಒಂಬತ್ತು ಕೋಟಿ ಕೊಟ್ಟು ಇದೆಲ್ಲ ಜೋರಾಗಿ ಚೆನ್ನಾಗಿ ಮಾಡಿಸ್ತಾರೆ ಅಂಥೇಳಿ ಭವಿಷ್ಯ ಅದೇನಾಯಿತೋ ಗೊತ್ತಿಲ್ಲ ಅವರು ಇಡೀ ಈ ರೀತಿ ಒಂದು ಸಮಸ್ಯೆ ಸೃಷ್ಟಿ ಮಾಡಬೇಕು ಅಂತೇಳಿ ಉದ್ದೇಶಪೂರ್ವಕವಾಗಿ ಈ ರೀತಿ ಬಂದನ ಸೃಷ್ಟಿ ಮಾಡಿ ಈಗ ಒಂದು ವಾರದಿಂದ ಅವರು ನಾನಾ ರೀತಿಯಾಗಿ ನನ್ನ ವಿರುದ್ಧ ಬೇರೆ ಬೇರೆ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಡುವಂಥ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದರು ನೆನ್ನೆ ನಮ್ಮ ಯಾವಾಗ ಅವರು ಸ್ಥಳೀಯವಾಗಿ ಅಲ್ಲಿ ಇರ್ತಕ್ಕಂಥ ಮಾಜಿ ಶಾಸಕರು ಬಹಿರಂಗವಾಗಿ ಇದ್ರ ಬಗ್ಗೆ ಬಂದರು ಅವರು ನಿಜವಾದ ಬಣ್ಣ ಯಾರು ಅವರು ಇಲ್ಲೇ ಇದ್ದರು ಯಾರು ಇವ್ರಿಗೆ ಪ್ರೋತ್ಸಾಹ ಕೊಡ್ತಾಯಿದ್ರು ಅನ್ನೋದು ಬಹಿರಂಗ ಆಯಿತು ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ದ ನಮ್ಮ ಮುಖಂಡರು ದಲಿತ ಮುಖಂಡರು ಎಲ್ಲರೂ ಅವರು ಎಲ್ಲ ಒಟ್ಟಿಗೆ ಸೇರಿ ನಿನ್ನೆ ಒಂದು ಮೆಮೊರಾಂಡಮ್ ಕೊಟ್ಟು ನಾಳೆ ದೊಡ್ಡ ಪ್ರತಿಭಟನೆಯನ್ನು ಹಮ್ಕೋಬೇಕು ಅಂತ ಅವ್ರಿಗೆ ಸೂಚನೆ ಕೊಟ್ಟಿದ್ದರು ಈಗ ನನಗೆ ಗೊತ್ತಾಯಿತು ಕೆಲವರು ನಮ್ಮ ಹಿರಿಯರು ದಲಿತ ಮುಖಂಡರೆಲ್ಲ ಹೋಗಿ ಅವರಿಗೆ ತಿಳಿ ಹೇಳಿ ಅದನ್ನು ವಾಪಸ್ ತಲುಸಿದ್ದಾರೆ ಅಂತ ಹೇಳಿ ನನಗೆ ಮಾಹಿತಿ ಇದೆ ಈಗಾಗಲೇ ನಾನು ಜಿಲ್ಲಾಧಿಕಾರಿಗಳಿಗೂ ಸೂಚನೆ ಕೊಟ್ಟಿದ್ದೀನಿ ಏನೇನು ಇಲ್ಲಿ ಆಗಿದೆ ಅಂತಕ್ಕಂಥದ್ದನ್ನು ಶಾಲಾ ಶಿಕ್ಷಣ ಇಲಾಖೆ ಅನುಮತಿ ಆಗಿದೆ ಯಾಕಂದರೆ ಅಲ್ಲಿ ಅವ್ರಿಗೆ ಸೇರಿ ಸೇರಿರುವಂಥದ್ದು ಅವರ ಹತ್ರ ಈ ರೀತಿ ಆಗಿದೆ ಇದನ್ನು ಏನು ಮಾಡಬೇಕು ಯಾವ ರೀತಿ ತಾವು ಸೂಚನೆ ಕೊಡ್ತೀರಿ ಇದನ್ನು ಯಾವ ರೀತಿ ಮುಂದುವರ್ಸ್ಬೇಕಾ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ನೀವು ಕೇಳಿ ಅಂತಕ್ಕಂಥ ಸೂಚನೆ ಕೊಟ್ಟಿದ್ದೀನಿ ಅವರ ವಿವರವಾಗಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸ್ತಾ ಇದ್ದೀವಿ ಅದಾದಮೇಲೆ ಏನಾಗುತ್ತೆ ಏನು ಮಾಡ್ಬೋದು ಸರ್ಕಾರ ಯಾವ ರೀತಿ ಸರ್ಕಾರದಲ್ಲಿ ಕಾನೂನು ಅಡಿಯಲ್ಲಿ ಏನು ಮಾಡ್ತಾರೆ ಅನ್ನೋದನ್ನು ನೋಡೋಣ ಈ ರೀತಿ ಇರ್ತಕ್ಕಂಥದ್ದು ಒಟ್ಟಾರೆಯಾಗಿ ಅದು ದುರುದ್ದೇಶದಿಂದ ಇವತ್ತು ಈ ಒಂದು ಕೆಲಸವನ್ನು ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ ಸಂತೋಷ ಈಗ ಯಾರೋ ಒಬ್ಬರು ನನ್ನನ್ನು ಬೈದಿದ ಮಾತ್ರಕ್ಕೆ ಅದು ಸತ್ಯ ಆಗೋದಿಲ್ಲ ಸತ್ಯ ಯಾರಿಗೂ ಅಂತ ಗೊತ್ತಿರ್ತದೆ ಈಗ ಉದಾಹರಣೆಗೆ ನಮ್ಮಲ್ಲಿ ವಾಲ್ಮೀಕಿ ಭವನ ಎರಡು ಕೋಟಿ ರೂಪಾಯಿ ಅಲ್ಲೆಲ್ಲೋ ಒಂದು ಒಂದು ಎಕರೆ ಜಾಗ ಕೊಡಿಸಿದ್ವಿ ಭವನ ಹಿಂದೆ ಕಟ್ತಾ ಇದ್ದಾರೆ ಎಂಬತ್ತು ಲಕ್ಷ ಖರ್ಚು ಮಾಡಿದ್ದಾರೆ ಪ್ಲಾಸ್ಟಿಕ್ ಮಾಡಿಲ್ಲ ಏನೂ ಇಲ್ಲ ಚಿತ್ರಾಮಣಿಗೆ ನಿಮ್ಮ ರೋಡಲ್ಲೇ ಬರಬೇಕಾರೆ ನೋಡಿ ಮನಗಡೆಗೆ ಕೋಲಪ್ಪಲ್ಲಿ ಅಂತ ಊರು ಮುಂಚೆ ನೋಡಿ ನೋಡಿರ್ತಾರೆ ಆ ಇಟ್ಟಿಗೆ ಕೂಡ ಕರ್ಗೋಗ್ತಾ ಹೋಗ್ತಾ ಹಾಂ ಈಗ ಅದು ನಾನು ಆಗಿದ ತಕ್ಷಣ ಅದಕ್ಕೂ ಒಂದು ಏನಾದರೂ ಮಾಡಬೇಕು ಅಂತೇಳಿ ಕೇವಲ ಇನ್ನೂರು ಜನ ಕೂಡ ಕೂಡ ಆ ರೀತಿ ಮಾಡಿದರು ಮೇಲ್ಗಡೆ ಇನ್ನು ಬರೀ ಗ್ರೌಂಡ್ ಫ್ಲೋರ್ ಎಂಬತ್ತು ಲಕ್ಷ ಖರ್ಚಾಗಿ ಹಂಗೆ ಪೆಂಡಿಂಗ್ ಇದೆ ನಾನು ಅದ್ರ ಮುಂದ್ಗಡೆ ಒಂದು ಎಕರೆ ಜಾಗ ಕೊಡಿಸಿದೆ ಮತ್ತು ಏನು ಮುಂದೆ ಹೋಗ್ಬೇಕಲ್ಲ ದಾರಿ ಬೇಕಲ್ಲ ಆಮೇಲೆ ಭವನಕ್ಕೆ ಯಾರಾದರೂ ಬರೋರ್ಗೆ ಹೋಗಬೇಕಲ್ಲ ಅದನ್ನೇನೋ ಯಾರ್ದೋ ಅವ್ರದ್ದು ಅಂದರು ಮತ್ತು ಸರ್ವೆ ಮಾಡಿಸಿ ರೆಕಾರ್ಡ್ಸ್ ಎಲ್ಲ ನೋಡಿದಾಗ ಖಾಸಗಿ ಇಲ್ಲ ಏನಿಲ್ಲ ಅವ್ರು ಯಾರೋ ದುಡ್ಡು ಲಪ್ಟಾಯಿಸೋದಕ್ಕೆ ಪ್ಲ್ಯಾನ್ ಹಾಕ್ಕೊಂಡಿದ್ರು ಕೆಲವು ನಾಯಕರು ಕೆಲವು ನಾಯಕರು ನಮ್ಮ ಸ್ನೇಹಿತರು ಮನೆ ಸ್ನೇಹಿತರಬೇಕಿಲ್ಲ ಅವರು ಲಪ್ತಾಯಿಸೋಕೆ ಪ್ರಯತ್ನ ಮಾಡಿದರು ಆದರೆ ನಾನು ಬಿಡಲಿಲ್ಲ ಒಂದು ಎಕರೆ ವರ್ಷನೇ ಮಂಜೂರು ಮಾಡಿಸಿದ್ದೆ ಅದಕ್ಕೆ ವಿನ್ಯಾಸ ಮಾಡಿಸಿ ನೆನ್ನೆ ಅಧಿಕೃತವಾಗಿ ಸರ್ಕಾರದಲ್ಲಿ ನಾಲ್ಕು ಕೋಟಿ ಹೆಚ್ಚುವರಿಯಾಗಿ ಬಿಡುಗಡೆ ಮಾಡಿಸಿದೆ ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅಂಬೇಡ್ಕರ್ ಭವನಕ್ಕೆ ಒಂಬತ್ತು ಕೋಟಿ ಇನ್ನೂ ಮೂರು ಕೋಟಿ ಬೇಕು ವಾಲ್ಮೀಕಿ ಭವನಕ್ಕೆ ಎರಡೇ ಕೋಟಿ ಇರೋದು ಸರ್ಕಾರದಲ್ಲಿ ಇನ್ನೂ ನಾಲ್ಕು ಕೋಟಿ ಕೊಡಿಸಿದ್ದೀನಿ ಇದೆಲ್ಲ ನಾನು ಮಾಡೋನು ನಾನು ಆ ವರ್ಗಕ್ಕೆ ವಿರೋಧಿನ ನಾನು ಆ ವರ್ಗದ ವಿರುದ್ಧವಾಗಿ ನಡ್ಕೊಡೋ ಯಾಕೆ ನಾನು ಅಷ್ಟು ಶ್ರಮ ವಹಿಸ್ತೀನಿ ಅದರಿಂದ ಎಲ್ಲೋ ಒಂದು ಕಡೆ ರಾಜಕೀಯ ಹುದ್ದೆ ದುರುದ್ದೇಶದಿಂದ ಈ ರೀತಿ ನಡೆದಿದೆ ಒಟ್ಟಾರೆಯಾಗಿ ಇವತ್ತು ಅವರು ವಾಪಸ್ ತೆಗೆದುಕೊಂಡಿದ್ದಾರೆ ಅಂತ ನನಗೆ ನಮ್ಮ ನಾಯಕರೆಲ್ಲ ಫೋನ್ ಮಾಡಿ ಹೇಳಿದ್ರು ನಮ್ಮ ದಲಿತ ಮುಖಂಡರೆಲ್ಲರೂ ಹೋಗಿ ದೊಡ್ಡವರೆಲ್ಲ ಹೋಗಿ ಅವರಿಗೆ ಮನವೊಲಿಸಿ ಈ ವಿಷಯ ಎಲ್ಲ ತಿಳಿಸಿ ಹೇಳಿದ್ದೀವಿ ಅಂತ ಹೇಳಿದ್ರು ವಾಪಸ್ ತೊಗೊಂಡೋಗಿ ಸಂತೋಷ ಅವರು ವಾಪಸ್ ತಗೊಂಡುಕೊಂಡಿರ್ತಕ್ಕಂಥದ್ದು ಒಗ್ಗಟ್ಟಾಗಿ ಎಲ್ಲರೂ ಇವತ್ತು ಆ ವರ್ಗದ ಜನರ ಏಳಿಗೆಗೆ ಅಂಬೇಡ್ಕರ್ ಅವರಿಗೆ ಗೌರವ ತಕ್ಷ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಬರೀ ಅಂಬೇಡ್ಕರ್ ಅವರು ಒಂದು ವರ್ಗ ಅಥವಾ ಒಂದು ಇದಕ್ಕೆ ಸೀಮಿತ ಅಂತ ಸಮಾಜದ ಒಬ್ಬರು ವ್ಯಕ್ತಿ ಅವರು ಸಮ ಇವತ್ತು ನಮಗೆ ಸಂವಿಧಾನ ಕೊಟ್ಟಿರ್ತಕ್ಕಂಥದ್ದು ಆ ಸಂವಿಧಾನದಡಿಯಲ್ಲೇ ಇವತ್ತು ನಾನು ಶಾಸಕ ಆಗಿರೋದು ಮಂತ್ರಿ ಆಗಿರೋದು ಅದರಿಂದ ಒಂದು ವರ್ಗಕ್ಕೆ ಸೀಮಿತವಾಗಿ ಕೆಲವರು ಅದನ್ನು ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೊಳೋದು ಒಳ್ಳೆಯದಲ್ಲ ಎಲ್ಲರೂ ಒಟ್ಟಾಗಿ ಸೇರಿ ಅವರು ಹೆಳ್ಸರು ಉಳಿಸ್ಬೇಕಂತ ನಿಟ್ಟಿನಲ್ಲಿ ಕೆಲಸ ಮಾಡೋಣ ಅಂತ ನಾನು ಹೇಳಿಕ್ಕೆ ಬಯಸ್ತೇನೆ